ಜೈ ಹಿಂದ್ ಸ್ನೇಹಿತರೆಲ್ಲರೂ ಕೂಡ welcome ಅಂತ ಹೇಳ್ತಾ, ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಈಗಲೇ ಸಬ್ಸ್ಕ್ರೈಬ್ ಆಗ್ರಿ. ಜೊತೆಗೆ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ನೀವು ಇನ್ನೂ ಜಾಯ್ನ್ ಆಗಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ, ಜಾಯ್ನ್ ಆಗ್ರಿ. ನಿಮ್ಮ ಎಕ್ಸಾಮ್ ಸಿಟಿ ಇನ್ನೂ ನಿಮಗೆ ಓಪನ್ ಆಗಿಲ್ಲ ಅಂದ್ರೆ ಸೊ ನಾನು ಲಿಂಕ್ ಹಾಕ್ತೀನಿ, ನಿಮಗೆ ಈಸಿಯಾಗಿ ಓಪನ್ ಆಗುತ್ತೆ. ಯಾವುದೇ ರೀತಿ ಸರ್ವರ್ ಬಿಸಿ ಆಗಲ್ಲ, ಈಸಿಯಾಗಿ ನೀವು ನಿಮ್ಮ ಎಕ್ಸಾಮ್ ಸಿಟಿಯನ್ನು ಚೆಕ್ ಮಾಡ್ಕೋಬಹುದು. ಆ್ಯಂಡ್ ನಿಮ್ಮ ಅಡ್ಮಿಟ್ ಕಾರ್ಡ್ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಯಾವುದೇ ರೀತಿ ಸರ್ವರ್ ಬಿಸಿ ಆಗಲ್ಲ, ಈಸಿಯಾಗಿ ನೀವು ಚೆಕ್ ಮಾಡ್ಕೋಬಹುದು. ನಾನು ಲಿಂಕ್ ಹಾಕ್ತೀನಿ ನಮ್ಮ ಗ್ರೂಪ್ ಒಳಗಡೆ, ಈಗಲೇ ಜಾಯ್ನ್ ಆಗ್ರಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಓಕೆ, ಸೊ ಫೈನಲಿ ತುಂಬ ದಿನದಿಂದ ವೇಟ್ ಮಾಡ್ತಾ ಇದ್ರೆ ಸರ್ ಎಕ್ಸಾಮ್ ಡೇಟ್ ಯಾವಾಗ ಅಂತೇಳಿ. ಸೊ ನಿನ್ನೆ ಎಕ್ಸಾಮ್ ಡೇಟ್ ಕೂಡ ಬಿಟ್ಟರು, ಇದೇ ಇಪ್ಪತ್ತೇಳು ನವೆಂಬರಿಂದ ಸೊ ನಿಮ್ಮ ಎಕ್ಸಾಮ್ಸ್ ಶುರು ಆಗ್ತವೆ, ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗಿರುವಂಥದ್ದು. ಆ್ಯಂಡ್ ನಿಮ್ಮ ಎಕ್ಸಾಮ್ ಸಿಟಿ ಕೂಡ ಭಾಳ ಇಂಪಾರ್ಟೆಂಟ್ ಮ್ಯಾಟರ್ ಆಗುತ್ತೆ. ಇವತ್ತು ಹತ್ತೊಂಬತ್ತು ತಾರೀಕು, ಬಟ್ ಇಪ್ಪತ್ತೇಳನೇ ತಾರೀಕು ಇರೋದು ನಿನ್ನೆ ಸ್- ರಾತ್ರಿ ಓಪನ್ ಆಗಿತ್ತು ಒಂಬತ್ತು ಗಂಟೆ ಮೇಲೆ. ಸೊ ಇವಾಗ ಆ, ಇವತ್ತು ಹತ್ತು ಇವತ್ತು ಹತ್ತೊಂಬತ್ತು ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಕೂಡ ಯಾರದೆಲ್ಲ ಎಕ್ಸಾಮ್ ಐತೆ, ಸೊ ಎಲ್ಲರದು ಎಕ್ಸಾಮ್ ಸಿಟಿ ಅನೌನ್ಸ್ಮೆಂಟ್ ಆಗುತ್ತೆ. ಓಕೆ, ಯಾರೆಲ್ಲ ಆಲ್ರೆಡಿ ಚೆಕ್ ಮಾಡ್ಕೊಂಡಿದ್ದೀರಿ, ಸೊ ಕಮೆಂಟ್ ಮುಖಾಂತರ ತಿಳಿಸ್ರಿ, ಸರ್ ನನ್ನ ಎಕ್ಸಾಮ್ ಇಲ್ಲ ಐತ್ರಿ, ಈ ಸಲ ಕ್ರ್ಯಾಕ್ ಮಾಡ್ತೀನಿ ಅಂತೇಳಿ. ಓಕೆ, ಪ್ರತಿಯೊಬ್ಬರು ಕೂಡ ನಿಮ್ಮ ಎಕ್ಸಾಮ್ ಸಿಟಿಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಆ್ಯಂಡ್ ಈ ಬಾರಿ ಕ್ರ್ಯಾಕ್ ಮಾಡ್ತೀನಿ ಅಂತೇಳಿ ತಿಳಿ ಕಮೆಂಟ್ ಮಾಡಿರಿ. ನಿಮ್ಮ ಎಕ್ಸಾಮ್ ರಿಸ್ ಬಂದು ರಿಸಲ್ಟ್ ಬಂದಿನ ವಾಪಸ್ ಈ ಒಂದು ವಿಡಿಯೋ ಬರ್ರಿ, ರೀ ಕಮೆಂಟ್ ಮಾಡಿರಿ ನಿಮ್ಮ ಕಮೆಂಟ್ಗೆ, ಸರ್ ನನ್ನ ಸೆಲೆಕ್ಷನ್ ಆಗೈತ್ರಿ ಅಂತ ಹೇಳಿ. ಓಕೆ, ನಾನು ವೇಟ್ ಮಾಡ್ತಾ ಇರ್ತೀನಿ ನಿಮ್ಮ ಕಮೆಂಟ್ಗೋಸ್ಕರ. ಓಕೆ ಸ್ನೇಹಿತರೆ, ನೀವೇನಾದರೂ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ ಬೆಸ್ಟ್ ಕಂಟೆಂಟನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಡಿಸ್ಕ್ರಿಪ್ಷನ್ ಮುಖಾಂತರ ಈ ಒಂದು ನೋಟ್ಸನ್ನು ತಗೊಂಡು ಪ್ರಿಪ್ರೇಷನ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯೂಸ್ಫುಲ್ ಆಗುತ್ತೆ. Most important repeated expected questions ಅದಾವ. ಜಿ ಕೆ ಐದುನೂರು ಇರ್ತಾವ, ಸೈನ್ಸ್ ಐದುನೂರು ಇರ್ತವೆ, ಕರೆಂಟ್ ಅಫೇರ್ಸ್ ಇರ್ತದೆ ಆ್ಯಂಡ್ ಆಪ್ಟಿಟ್ಯೂಡ್ ಅಂದರೆ ಮ್ಯಾಥ್ಸ್ ಕೂಡ ಇದರಲ್ಲಿ ಇರ್ತದೆ. ಟಾಪ್ ಟೆನ್ ಪ್ರಾಕ್ಟೀಸ್ ಸೆಟ್ ಕೂಡ ಇದರಲ್ಲಿ ತೊಗೊಂಡು ಪ್ರಿಪ್ರೇಷನ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಎಫೆಕ್ಟಿವ್ ಆಗಿ ಯೂಸ್ಫುಲ್ ಆಗುತ್ತೆ. ಬೂಸ್ಟ್ ಮಾಡಿರಿ ನಿಮ್ಮ ಪ್ರಿಪ್ರೇಷನ್ ಅಂತ ಹೇಳ್ತಾ, ಸರ್ ಇದು ಪಿ ಡಿ ಎಫ್ ನೋಡ್ರಿ, ಇದು ಪಿ ಡಿ ಎಫ್ ನೋಟ್ಸ್ ಇರ್ತದೆ. ಸರ್ ಹೆಂಗೆ ತೊಗೊಳೋದು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣತೈತಿ, ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. Most important repeated important questions ಅದಾವ. ಓಕೆ ಸ್ನೇಹಿತರೆ ನೋಡ್ರಿ, ಕಂಟೆಂಟಿಗೆ ಬರೋಣ. ನೋಡ್ರಿ, ನಿಮ್ಮ ಎಕ್ಸಾಮ್ ಸಿಟಿ ಚೆಕ್ ಮಾಡ್ಕೋರಿ. ಸೊ ನಾನು ಆಲ್ರೆಡಿ ಲಿಂಕ್ ನಮ್ಮ ಗ್ರೂಪ್ ಒಳಗೆ ಹಾಕ್ತೀನಿ. ಈಗಲೇ ಡಿಸ್ಕ್ರಿಪ್ಷನ್ ಲಿಂಕ್ ಐತಿ ವಾಟ್ಸಪ್ ಮತ್ತು ಟೆಲಿಗ್ರಾಮ್. ಸೊ ಈಗಲೇ ಜಾಯ್ನ್ ಆಗಿರಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗುತ್ತೆ. ಓಕೆ, ಇದೇ ಇಪ್ಪತ್ತೇಳನೇ ತಾರೀಕಿಂದ ಶುರು ಆಗ್ತೈತೆ. ನಾನು ಆ, ನಿಮಗೆ ಸಪ್ರೇಟ್ ಅಂತ ಅಂದ್ರೆ ಇಪ್ಪತ್ತೇಳನೇ ತಾರೀಕು ಎಕ್ಸಾಮ್ ಸ್ಟಾರ್ಟ್ ಅಂದ್ರೆ ಇಪ್ಪತ್ತೈದನೇ ತಾರೀಕು ಒಂದು ಲೈವ್ ಕ್ಲಾಸ್ ಮಾಡ್ತೀನಿ. ಓಕೆ, ಲೈವ್ ಕ್ಲಾಸ್ ಅಂದ್ರೆ ಎಕ್ಸಾಮ್ ಯಾವ ರೀತಿ ಇರುತ್ತೆ, ಒಂದು ಮೆಂಟರ್ಶಿಪ್ ಅಂತ ಅನ್ಕೋರಿ. ಓಕೆ, ಲೈವ್ ಕ್ಲಾಸ್ ಒಂದು ವೆಬಿನಾರ್ ಅಂತ ಅನ್ಕೋರಿ. ಓಕೆ, ಇಪ್ಪತ್ತ ಆ, ಏಳನೇ ತಾರೀಕು ನಿಮ್ಮ ಎಕ್ಸಾಮ್ ಅಂದರೆ ಟ್ವೆಂಟಿ ಫೈವ್ ನವೆಂಬರ್ಗೆ ಇದೇ ಚಾನಲ್ ಒಳಗಡೆ ಸಂಜೆ ಐದು ಗಂಟೆಗೆ ಲೈವ್ ಇರ್ತದೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ರಿ. ನಿಮಗೆ ಎಕ್ಸಾಮ್ ಯಾವ ರೀತಿ ನಡೀತದೆ, ಓಕೆ, ಎಂಟ್ರೆನ್ಸ್ ಏನು ಡಾಕ್ಯುಮೆಂಟ್ಸ್ ಬೇಕು, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಆ್ಯಂಡ್ ಎಕ್ಸಿಟ್ ಅಂದ್ರೆ ನಿಮ್ಮ ಎಕ್ಸಿಟ್ ಆಗ್ಬೇಕಾದ್ರೆ ಏನಿರ್ತದೆ ಆ್ಯಂಡ್ ನೀವು ಎಕ್ಸಾಮ್ ಯಾವ ರೀತಿ ಅಟೆಂಡ್ ಮಾಡಬೇಕು, ಯಾವ ಫಸ್ಟ್ ನೀವು ಯಾವ ಸಬ್ಜೆಕ್ಟ್ ಅಟೆಂಡ್ ಮಾಡಬೇಕು, ಎಷ್ಟು ಕ್ವಶನ್ ಅಟೆಂಡ್ ಮಾಡಬೇಕು, ಸೊ ಡೀಟೇಲ್ ಆಗಿ ಅವತ್ತು ನಾನು ಹೇಳ್ಕೊಡ್ತೀನಿ. ಸೊ ರೆಡಿ ಇದಿರಲ್ಲ ಪ್ರತಿಯೊಬ್ಬರು ಕೂಡ ಇಪ್ಪತ್ತೈದು ತಾರೀಕಿಗೂ ರೆಡಿ ಇರಿ. ನಮ್ಮ ಗ್ರೂಪಿಗೆ ಜಾಯ್ನ್ ಆಗಿರಿ. ಓಕೆ, ನಮ್ಮ ಡಿಸ್ಕ್ರಿಪ್ಷನ್ದಾಗ ವಾಟ್ಸಪ್ ಗ್ರೂಪ್ ಐತಿ, ಸೊ ಜಾಯ್ನ್ ಆಗಿರಿ, ನಿಮಗೆಲ್ಲ ಲಿಂಕ್ ಹಾಕ್ತೀನಿ. ಓಕೆ, ನಿಮಗೆ ನೆನಪಿರಲ್ಲ ಕೆಲವರಿಗೆ, ಸೊ ನೀವು ಕೆಲವರು ಸಬ್ಸ್ಕ್ರೈಬ್ ಮಾಡಿದ್ರು ಕೂಡ ನೋಟ್ ಕೆಲವೊಮ್ಮೆ ನೋಟಿಫಿಕೇಶನ್ ಬರಲ್ಲ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊರಿ. ಸೊ ನೀವು ನೋಟಿಫಿಕೇಶನ್ ಬರಲಿಲ್ಲ ಅಂದ್ರೆ ನಿಮಗಲ್ಲಿ ನಾವು ಗ್ರೂಪ್ ಒಳಗೆ ಹಾಕಿರ್ತೀನಿ. ನಾಳೆ ವೆಬಿನಾರ್ ಐತ್ರಿ, ಎಲ್ಲರೂ ಜಾಯ್ನ್ ಆಗಿರಿ ಅಂತ ಹೇಳಿ ಇಪ್ಪತ್ತೈದು ತಾರೀಕು ಅಂದ್ರೆ ಇಪ್ಪತ್ನಾಲ್ಕನೇ ತಾರೀಕು ನಾನು ಗ್ರೂಪ್ ಒಳಗೆ ಹಾಕ್ತೀನಿ. ಇಪ್ಪತ್ತೈದನೇ ತಾರೀಕಿಗೆ ಸಂಜೆ ಐದು ಗಂಟೆಗೆ ಜಾಯ್ನ್ ಆಗಿರಿ. ಪ್ರತಿಯೊಬ್ಬರು ಕೂಡ ಯಾವ ರೀತಿ ಅಟೆಂಡ್ ಮಾಡಬೇಕು, ಡ್ರೆಸ್ಸಿಂಗ್ ಸೆನ್ಸ್ ಏನು ಆ್ಯಂಡ್ ಎಷ್ಟು ಸೇಫ್ ಸ್ಕೋರ್ ಇರುತ್ತೆ ಈ ಬಾರಿ, ಸೊ ಪ್ರತಿಯೊಂದು ಕೂಡ ಅದ್ರಲ್ಲಿ ಡಿಸ್ಕ್ರಿಪ್ಷನ್ ಮಾಡೋಣ. ಸೊ ರೆಡಿ ಆಗಿರ್ರಿ. ಆ, ಯಾರೆಲ್ಲ ಗ್ರೂಪ್ ಡಿ ಕನಸನ್ನು ಇಟ್ಕೊಂಡಿದ್ದೀರಿ, ಯಾರೆಲ್ಲ ಗ್ರೂಪ್ ಡಿಗೆ ಈ ಬಾರಿ ಪ್ರಿಪ್ರೇಷನ್ ಮಾಡ್ತಾ ಇದ್ರಿ, ಎಲ್ಲರೂ ಕೂಡ ಆಲ್ the best ಅಂತ ಹೇಳ್ತೀನಿ. ಆ್ಯಂಡ್ ಸ್ನೇಹಿತರು ನೋಡ್ರಿ, ನಾನು ಕರೆಂಟ್ ಅಫೇರ್ಸ್ ಸಪ್ರೇಟ್ ಒಂದು ಮ್ಯಾರಥಾನ್ ಕ್ಲಾಸ್ ಮಾಡ್ತೀನಿ. ಅದು ಕೂಡ ಆ, ನಿಮ್ಗೆ ಹೇಳ್ತೀನಿ, ಗ್ರೂಪ್ ಒಳಗೆ ಹೇಳ್ತೀನಿ. ಬಟ್ ಇನ್ನು ಕನ್ಫರ್ಮ್ ಫಿಕ್ಸ್ ಡೇಟ್ ಇಲ್ಲ, ಬಟ್ ಡೆಫಿನೆಟ್ಲಿ ನಿಮ್ಮ ಎಕ್ಸಾಮ್ ಸ್ಟಾರ್ಟ್ ಆಗೋ ಮುಂಚೆನೇ ನಾನು ಮಾಡ್ತೀನಿ.
ನೋಡ್ರಿ, ಇಪ್ಪತ್ತೆಂಟನೇ ತಾರೀಕಂತೂ ವೆಬಿನಾರ್ ಮಾಡ್ತೀನಿ. ಓಕೆ, ಫ್ರೀ ಒಳಗೆ ಇರ್ತದೆ, ಯೂಟ್ಯೂಬ್ ಒಳಗೆ ಇರ್ತದೆ. ಮಾಡಿದ್ರೆ ನಾನು ಇಪ್ಪತ್ತಾರನೇ ತಾರೀಕು ಮಾಡಬೇಕು. ಇಲ್ಲ ಅಂತಂದ್ರೆ ಇಪ್ಪ- ನೋಡ್ರಿ, ಕೆಲವರು ಇವಾಗ ಧಾರವಾಡ ಹುಡುಗ ಅಂತ ಅನ್ಕೋರಿ. ಸೊ ಒಂದು ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿಗೆ ಫಸ್ಟ್ ಫಸ್ಟ್ ಶಿಫ್ಟ್ ಎಕ್ಸಾಮ್ ಐತಿ. ಸೊ ಆತ ಇಪ್ಪತ್ತಾರನೇ ತಾರೀಕಿಗೆ ಆ ಕ್ಲಾಸನ್ನು ಕೇಳಲಿಕ್ಕೆ ಆಗಲ್ಲ. ಓಕೆ, ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೇನೆ, ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತ್ಮೂರನೇ ತಾರೀಕು. ಸೊ ನಾನು ಡೆಫಿನೆಟ್ಲಿ ನಾನು ಅದು ಕಂಟೆಂಟ್ ರೆಡಿ ಮಾಡ್ಕೊಂಡು ನಾನು ಮಾಡ್ತೇನೆ. ಓಕೆ, ಆಲ್ರೆಡಿ ನಾನು ಕಂಟೆಂಟ್ ರೆಡಿ ಮಾಡಿದ್ದೀನಿ. ಇದು ಸ್ವಲ್ಪ ಟೆಕ್ಸ್ಟ್ ಮಾಡ್ಬೇಕಷ್ಟೇ, ಅಂದರೆ ಅದೆಲ್ಲ ಕರೆಕ್ಟಾಗಿ ಬರ್ಕೊಂಡು ಸೊ ನಿಮಗೆ ಟೀಚ್ ಮಾಡಲಿಕ್ಕೆ ಪ್ರಿಪೇರ್ ಆಗಬೇಕು. ಸೊ ಕಂಪ್ಲೀಟ್ ಕರೆಂಟ್ ಅಫೇರ್ಸ್ ಹೇಳ್ತೀನಿ, ಕಂಪ್ಲೀಟ್ ಕನ್ನಡದಲ್ಲಿರ್ತದ, ಮೋಸ್ಟ್ ಇಂಪಾರ್ಟೆಂಟ್ ಹೇಳ್ತೀನಿ, ನಾನು ಡೆಫಿನೆಟ್ ಹೇಳ್ಕೊಡ್ತೀನಿ. ಆ ಒಂದು ಕ್ಲಾಸಿಂದ ಕ್ವಶನ್ ಬರಲಿಲ್ಲಪ್ಪ ಅಂತಂದ್ರೆ ಹಂಡ್ ಗ್ಯಾರಂಟಿ ಕೊಡ್ತೀನಿ. ಓಕೆ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಆ ಒಂದು ಕ್ಲಾಸಿಂದ ಕ್ವಶನ್ಸ್ ಬಂದೇ ಬರ್ತಾವೆ ಕರೆಂಟ್ ಅಫೇರ್ಸ್ ಒಳಗಡೆ. ಜಿ ಕೆ ಅಲ್ಲ, ಕರೆಂಟ್ ಅಫೇರ್ಸ್ ಹೇಳ್ತೀನಿ. ಓಕೆ, ಸೊ ನೀವು ಇಪ್ಪತ್ತು question G K G S ಇರ್ತದೆ. ಸೊ ಅದರಲ್ಲಿ ಕರೆಂಟ್ ಅಫೇರ್ಸ್ ಕವರ್ ಆಗ್ತದೆ, ಆರಿಂದ ಏಳು ಕ್ವಶನ್ ಕವರ್ ಆಗ್ತದೆ G K and G S. Okay, and static G K ಕೂಡ ಸಪ್ರೇಟ್ ಒಂದು ಕಂಪ್ಲೀಟ್ ಅಂತ ಒಂದು ಒನ್ ಅವರ್ ಅಥವಾ ಟೂ ಅವರ್ ಒಂದು ಕ್ಲಾಸ್ ಮಾಡ್ತೀನಿ, ಕಂಪ್ಲೀಟ್ ಹೇಳ್ಕೊಡ್ತೀನಿ ಅದ್ರಾಗ. ಸೊ ನೀವು ಹ್ಯಾಂಡ್ ನೋಟ್ ಮಾಡಬೇಕು. ಅದನ್ನ ಪಿ ಡಿ ಎಫ್ ಕೊಡಲ್ಲ, current affairs P D F ಕೊಡ್ತೀನಿ. Okay, current affairs P D F ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹಾಕ್ತೀನಿ. ಈಗ ಡಿಸ್ಕ್ರಿಪ್ಷನ್ ಲಿಂಕ್ ಐತಿ. ಸೊ ಕ್ಲಾಸ್ ಮುಗಿದ ತಕ್ಷಣ ಹಾಕ್ತೀನಿ, ಕ್ಲಾಸ್ ಮುಗಿಯೋರು ಹಾಕಲ್ಲ, ಕ್ಲಾಸ್ ಮುಗಿದ ತಕ್ಷಣ ಹಾಕ್ತೀನಿ. ಓಕೆ, ಇದೇ ಸ್ಟ್ರಾಟಜಿ ಕೆ ಕ್ಲಾಸ್ ಐತಲ್ಲ, ಸೊ ನೋಡ್ರಿ, ಸ್ಟ್ರಾಟಜಿ ಕೆ ಕೂಡ ನಿಮ್ಗೆ ಐದರಿಂದ ಆರು ಪ್ರಶ್ನೆಗಳು ಕೇಳ್ತಾರೆ. ಸೊ ಅದ್ರದ್ದು ನನಗೆ ಪಿ ಡಿ ಎಫ್ ಹಾಕೋಕ್ಕಾಗಲ್ಲ. ಓಕೆ, ಸೊ ನಾನು ಬೇಕಾದ್ರೆ ನೀವು ಅದನ್ನು ನೋಟ್ಸ್ ಮಾಡ್ಕೊರಿ. ಓಕೆ, ಸೊ ಇಷ್ಟು ಪ್ರೊವೈಡ್ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ. ಆ್ಯಂಡ್ ನೀವು ಕಮೆಂಟ್ ಮುಖಾಂತರ ತಿಳಿಸ್ರೆ, ನಾನು ಈ ಬಾರಿ ಸರ್ ಈ ಬಾರಿ ಕ್ರ್ಯಾಕ್ ಮಾಡ್ತೀನಿ ರೀ. ನಿಮ್ಮ ಎಕ್ಸಾಮ್ ಸೆಂಟರಲ್ಲಿ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಿಮ್ಗೆ ಏನೇ ಡೌಟ್ ಇದ್ರು ಕೂಡ ನಮ್ಮ ಗ್ರೂಪಿಗೆ ಜಾಯ್ನ್ ಆಗಿರಿ, ಅಡ್ಮಿನ್ ಅವ್ರಿಗೆ ಮೆಸೇಜ್ ಮಾಡಿರಿ, ಸರ್ ನಂಗೆ ಇದು ಪ್ರಾಬ್ಲಮ್ ಆಗ್ತೈತೆ, ನಂಗೆ ಇದು ಗೊತ್ತಾಗ್ತಿಲ್ಲ ಗ್ರೂಪ್ ಒಳಗಡೆ ಅಂತ ಹೇಳಿದ್ರೆ, ಸೊ ಡೆಫಿನೆಟ್ಲಿ ಅವ್ರು ರಿಪ್ಲೈ ಮಾಡ್ತಾರೆ. ಸೊ ಅದನ್ನು ಯೂಸ್ ಮಾಡ್ಕೋರಿ ಅಂತ ಹೇಳ್ತೀನಿ. ಓಕೆ, ಆ್ಯಂಡ್ ನೀವೇನಾದರೂ ಪ್ರಿಪ್ರೇಷನ್ ಮಾಡ್ತಿದ್ರೆ ಇನ್ನೂ ಹೇಳ್ತಾ ಇದ್ದೀನಿ, ಸ್ಕ್ರೀನ್ ಮುಖಾಂತರ ಈ ಒಂದು ನೋಟ್ಸನ್ನು ತೊಗೊಂಡು ಪ್ರಿಪ್ರೇಷನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಯೂಸ್ಫುಲ್ ಆಗುತ್ತೆ. Most important repeated expected questions ಅದಾವ. ಸೊ ನಿಮಗೆ ಎಲ್ಲೊಂದು ಕಡೆ ಬೂಸ್ಟ್ ಮಾಡುತ್ತೆ ನಿಮ್ಮ ಪ್ರಿಪ್ರೇಷನ್. ಸೊ ತುಂಬ ದಿನದ ವೇಟ್ ಮಾಡ್ತಾ ಇದ್ರಿ, ಕನಸು ನನಸು ಮಾಡಿರಿ. ಒಂದೂವರೆ ಗಂಟೆ ಒಳಗಡೆ ನಿಮ್ಮ ಎಕ್ಸಾಮ್ ಇರ್ತದೆ. ಸೊ ಅಷ್ಟರೊಳಗೆ ನೀವು ಏನು ಮಾಡ್ತೀರಿ ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಎಲ್ಲರೂ ಕೂಡ ಶುಭವಾಗಲಿ, ಎಲ್ಲರೂ ಕೂಡ ಆಲ್ the best. ಯಾರೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದೀರಿ, ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ, ಸೊ ಎಲ್ಲರೂ ಕೂಡ ಆಲ್ the best ಅಂತ ಹೇಳ್ತಾ ನಮ್ಮ ಟೀಮ್ ಕಡೆಯಿಂದ, ನಮ್ಮ ಚಾನಲ್ ಕಡೆಯಿಂದ, ಕರ್ನಾಟಕದ ಪ್ರತಿಯೊಬ್ಬ ವಿದ್ಯಾರ್ಥಿ ಅಭ್ಯರ್ಥಿ ಕಡೆಯಿಂದ ಸೊ ಎಲ್ಲರೂ ಕೂಡ ಆಲ್ the best, ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಗ್ರೂಪಿಗೆ ಜಾಯ್ನ್ ಆಗಿದ್ರೆ, ಜಾಯ್ನ್ ಆಗಿಲ್ಲ ಅಂದರೆ ಈಗಲೇ ಜಾಯ್ನ್ ಆಗಿರಿ. ಡಿಸ್ಕ್ರಿಪ್ಷನ್ ಲಿಂಕ್ ಐತಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. Thank you.